ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. Welcome back to my channel. So ಇವತ್ತಿನ ವ್ಲಾಗ ಆಲ್ರೆಡಿ ಒಂದು 5 ಓ ಕ್ಲಾಕ್ ಆಗಿದೆ. ಈಗ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸೊ ಇವತ್ತು ಬಂದು ನಮ್ಮ ಮುದ್ದು ಫೇಸ್ನ ರಿವೀಲ್ ಮಾಡ್ತಾಯಿದ್ದೀನಿ. <laughs> ಇಷ್ಟು ದಿನ ಯಾವ ವ್ಲಾಗಲ್ಲೂ ತೋರಿಸಿರಲಿಲ್ಲ. ಸೊ ಇವತ್ತು ಈ ವ್ಲಾಗಲ್ಲಿ ತೋರಿಸೋಣ ಅಂತ ಹೇಳ್ಬಿಟ್ಟು. ಸೊ ಈ ವ್ಲಾಗ್ ಒಂದು ನಿಮಗೆ ಒಂದು ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದುವರೆಗೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ತೋರಿಸ್ತೀನಿ.
ಅಬ್ಬಬ್ಬ, ಏನು ಡ್ಯೂಟಿ?
ವಾಕರ್ನಾಗ ಆಟಾಡ್ತೈತೆ ಮುದ್ದು. ಬಾಬಾ ಅಲ್ಲಿಗೆ, ಅಲ್ಲೇ ಬೆಳಕು ಚೆನ್ನಾಗಿ ಕಾಣಿಸ್ತೈತಿ ಈ ಕಡೆ. ಹಿಂದೆ ಹೋಗಿ, ಹಿಂದೆ.
ಅವನು ನೋಡ್ದ.
ಕೇಳ, ಹಾಯ್ ಮಾಡು. ಹಾಯ್, ಹಾಯ್, ಹಾಯ್ ಮಾಡು. ಹಾಯ್ ಮಾಡು. Hi friends, welcome back to mummy channel. ಈ ವ್ಲಾಗ್ ಒಂದು ಸ್ವಲ್ಪ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ. ಏನು ಹೆಂಗೆ ಲೈಕ್ ಮಾಡೋ ತೋರಿಸ್ತೀಯಲ್ಲ, ತೋರಿಸ್ಬೇಡ. ಹಿಂಗೆ ತೋರಿಸು. ತೋರಿಸ್ತೀಯಲ್ಲ, ಹೆಂಗೆ ತೋರ್ಸು? ತೋರಿಸು, ಹಿಂಗೆ ಮಾಡು, ಹಿಂಗೆ ತೋರಿಸು. ತೋರಿಸ್ತೀಯಲ್ಲ, ಹಂಗೆ ತೋರಿಸು. ಮೂಡಿಲ್ಲ ಇವಾಗ ಅವನಿಗೆ ತೋರ್ಸೋಕ್ಕೆ. ದೊಡ್ಡಮ್ಮನ ನೋಡ್ತೀಯಾ ವಿಡಿಯೋ ಮಾಡ್ತಾ ಇರೋದನ್ನ? ಹಿಂಗೆ ಮಾಡು, ಹಿಂಗೆ ಮಾಡು.
ಈಗ ಗುಂಡ.
ಹಿಂಗೆ ಮಾಡು.
ಇಲ್ಲಡು ಗುಂಡ, ಗುಂಡು.
ಇವಾಗ ಅವನಿಗೆ ಮೂಡಿಲ್ಲ. ಹ್ಞೂ, ಹಾಂ, ಹಾಂ, ರೈಟ್ ಹ್ಯಾಂಡ್ ನಂಗೆ ಮಾಡು. ಹಾಂ, ತೋರ್ಸು, ಹೆಂಗೆ ಕೈ ತೋರ್ಸು. ಯಾಕೆ ಮೊಬೈಲ್ ಹಿಡ್ಕೊಂಡು ನಿಂತ್ಕೊಂಡವ್ರಲ್ಲ ಎದುರಿಗೆ ಅಂತ ಅವ್ನು ಅದನ್ನ ನೋಡ್ತಾವನೆ.
ಅನ್ ಹಿಂಗೆ.
ಹಿಂಗೆ ಮಾಡು. ಲೈಕ್ ಮಾಡಿ, ಲೈಕ್ ಮಾಡಿ. ಇವತ್ತಿಂದ ಪ್ರತಿ ವ್ಲಾಗಲ್ಲೂ ನಾನು ಬರ್ತೀನಿ. ಹ್ಞೂ, ಹೆಂಗೆ ಡಿಶ್ ಮಾಡೋದು? ಓ, ನಿದ್ದೆ ಬಂದೈತಾ? ಓ, ನಿದ್ದೆ ಬಂದೈತೆ, ನಿದ್ದೆ, ನಿದ್ದೆ, ನಿದ್ದೆ ಬಂದೈತೆ. ಬಿಡು, ಉಜ್ಜಬಾರ್ದು ಕಣ್ಣು. ಹ್ಞೂ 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 ಬಾ, ವಾಕರ್ ಬಾ, ಹಂಗೆ ವಿಡಿಯೋ ಮಾಡ್ತೀನಿ. ಹ್ಞೂ, ವಾಕರ್ನ ಕುತ್ಕೊಂಡು ಆಟ ಆಡ್ತೀಯಾ? ಹಾಂ, ಬಾ. ಹ್ಞೂ ಹ್ಞೂ ಬಾ. ಹೆಂಗೆ ಬಾ ಇಲ್ಲಿ. ಬಾ, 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 ಬಾ.
ಬಾ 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 ಬಾ. ಡಿಶು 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 ಡಿಶು. ಬಾ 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 ಬಾ. ಆ ಕಡೆ ಹೋಯ್ತು, ಆಯ್ತು ಆಯ್ತು, ಸಾಕಾ? ಪಾಪ ಮಧ್ಯಾಹ್ನದಿಂದ ಆಟ ಆಡೈತೆ. ಚಾಕು ಚಾಕು.
ಇಲ್ಲೇ ಇದ್ದಾವೆ.
ಇವ್ ನೋಡಿ, ಇವನು.
ಕ್ಲೀನಾಗಿ ಕೊಂಡಿಸ್ಕೆ.
ಹಾ?
ಕ್ಲೀನಾಗಿ ಕೊಂಡಿಸ್ಕೊಳಮ್ಮ ನೆಟ್ಟಿಗೆ. ಓಯ್ ಗುಂಡಾ.
ಮುಂದೆ ನೋಡು.
ಗುಂಡು.
ಮುಂದೆ ನೋಡಪ್ಪ, ಮಾಡ್ತಾ ಇದೀಯಾ?
ಗುಂಡ, ಹ್ಞೂ.
ಇವನು ಟ್ವಿನ್ಸ್ ಬೇಬಿನಾಗೆ ಎರಡನೇ ಇವನು, ಚಿಕ್ಕ ಬೇಬಿ ಇವನು. ಇವ್ರ ಅಣ್ಣ ಮಲ್ಕೊಬಿಟ್ಟವನೆ. ಏನ ಇವನು ಕೆಟ್ಟ ಚುಬ್ಬ ಅಂತ. ಇವ್ರ ಅಣ್ಣ ಸೈಲೆಂಟು, ಇವನು ಕೆಟ್ಟ ಚುಬ್ಬ.
ಹ್ಞೂ, ಓಯ್, ಎಂಜಲ್ ಬಿಡ್ಕೊಂಡು ನನ್ಗೆ ಅದ್ದತ್ತಾಕಿ.
ಹಾ, ಬೋ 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 ಬೋ. ನೋಡು ತಮ್ಮ ಪಪ್ಪು ನೋಡು, ತಮ್ಮ ಪಪ್ಪು.
ಹಾಂ.
ಏನಂತಾನ ಅವನು ನೋಡು, ಜಲ ಸುರಿಸ್ತಾನ ಅವನು ನಿನ್ನ ಹಂಗೇನೆ. ಗಳ ಗಳ. ಹಾಂ ಹಾಂ. ಅಬ್ಬಬ್ಬಬ್ಬಬ್ಬ. ಹಾಂ. ಟ್ರ್ಯಾಕ್ಟರ್ ಹೋಗ್ತೈತಾ ರೋಡ್?
ಹೋಗ್ರ.
ಪಪ್ಪಣ್ಣ ಎಲ್ಲೈತೆ ನೋಡು. ಪಪ್ಪಣ್ಣ ಆ ಕಡೆ ಅಲ್ಲಿ. ಪಪ್ಪಣ್ಣ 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 ಕುತ್ಕೊಂತೆ ಗಾಡಿ ಬಗ್ಗೆ, ಮಾಮಂದು ಗಾಡಿ. ಹ್ಮ್. ಕುತ್ಕ. ಡಿಶಮ್. ಅಮ್ಮಮ್ಮಮ್ಮಮ್ಮ. ನಮ್ಮ ಗುಡ್ಡ ಕುತ್ಕಂತು ಗಾಡಿ ಮೇಲೆ. ಡಿಶಮ್. ಕಾಲಂಗ್ ಹೊಡಿಬಾರ್ದು, ಹಾಯಾಗುತ್ತೆ.
ಮಾಮದಿತ್ತಾನೆ ಬೈಕ್ ಈಸಾದ್ರೆ.
ಸ್ಕ್ರಾಚ್ ಮಾಡಿದ್ಯಾ ಅಂತ ಒದೆ ಕೊಡ್ತಾನೆ, ಏನು ಮಾಡ್ತೀಯಾ? ಹಾಂ. ಇನ್ನೂ ಎಣ್ಣೆ ಹಚ್ಚಿಲ್ಲ.
ಗುಂಡ.
ದೊಡ್ಡ ಮೆಲ್ಲಿ.
ಗುಂಡ.
ರಾಧಾ ಮಮ್ಮಿ.
ಗುಂಡು, ಬಾ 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 ಬಾ.
ಹೋಗ್ತೀಯಾ ದೊಡ್ಡಮ್ಮ ತಕ್ಯಾ?
ಕಾಲು ಆಯೋಗುತ್ತಪ್ಪ, ಹಂಗೆ ಹೊಡಿಬಾರ್ದು. ಹಾಂ, ಸೊ ಈ ವ್ಲಾಗ್ ಜೊತೆಗೆ ಸಂಕ್ರಾಂತಿ ಹಬ್ಬದ ವ್ಲಾಗು ಅಟ್ಯಾಚ್ ಮಾಡಿರ್ತೀನಿ. ಸೊ ಅದು ಸಹ ಕಂಟಿನ್ಯೂ ಆಗುತ್ತೆ, ನಾವು ವಾಚ್ ಮಾಡಿ.
ಮಕ್ಕ ಕ್ಲಿಯರ್.
ಇದು ಬಂದುಬಿಟ್ಟು ಸಂಕ್ರಾಂತಿ ಹಬ್ಬದ ದಿನದ ವ್ಲಾಗ್ ಆಗಿರುತ್ತೆ. ಸಂಕ್ರಾಂತಿ ಹಬ್ಬ ಗುರುವಾರ ಬಂದಿತ್ತಲ್ವ, ಹಾಗಾಗಿ ಇವತ್ತು ರಾಘವೇಂದ್ರ ಸ್ವಾಮಿ ವಾರ ಅಂತ ಹೇಳ್ಬಿಟ್ಟು ಅಮ್ಮ ತುಳಸಿ ಪತ್ರೆ ಎಲ್ಲ ಕಿತ್ಕೊಂಬರೋಕ್ಕೆ ಬಂದಿದ್ದಾರೆ. ಅಂದರೆ ಇವತ್ತು ನಾನು ಪೂಜೆ ಮಾಡೋಂಗಿರಲಿಲ್ಲ, ಹಂಗಾಗಿ. ಸೊ ಇದು ನಮ್ಮ ಮನೆಯಲ್ಲಿ ಅಂಗಳದಲ್ಲಿ ಹಾಕಿರೋ ರಂಗೋಲಿ ಈ ಥರ ಹಾಕಿದ್ವಿ. ನಾನೇನು ಹಾಕಿರಲಿಲ್ಲ, ನಮ್ಮ ಅಕ್ಕ ಹಾಕಿದ್ಲು. ಆದರೆ ನನಗೆ ಒಂಥರ ಹುಷಾರಿಲ್ಲ ಅನ್ನೋ ಥರ ಆಗ್ಬಿಟ್ಟಿದ್ದೆ, ಫುಲ್ ಒಂಥರ ಸುಸ್ತು ಥರ. ಹಾಗಾಗಿ ಇದು ನಿನ್ನೆ ನೈಟೇ ಹಾಕ್ಬಿಟ್ಟು ಮಲ್ಕೊಂಡಿರೋದು. ಹಾಕ್ತೀನಿ ಹಾಕ್ತೀನಿ ಅಂತ ಹೇಳ್ಬಿಟ್ಟು ನಾನು ಹಂಗೆ ಮಲ್ಕೊಬಿಟ್ಟಿದ್ದೆ, ಎದ್ದೇ ಇರಲಿಲ್ಲ. ಸೊ ರಾತ್ರಿ ನಮ್ಮ ಅಕ್ಕನೇ ಅವಳೇ ಎಲ್ಲ ಹಾಕಿ ರಂಗೋಲಿ ಹಾಕಿ ಬಣ್ಣ ತುಂಬಿ ರಾತ್ರಿ 12 ಗಂಟೆ 12:30 ಆಗಿದೆ, ಆವಾಗ ಮಲ್ಕೊಂಡಿದ್ದಾಳೆ. ಸೊ ನಾವು ಮುಂಚೆ ಇಬ್ಬರು ಪ್ಲ್ಯಾನ್ ಮಾಡ್ಕೊಂಡಿದ್ವಿ, ಇಬ್ಬರು ಸೇರ್ಕೊಂಡು ಹಾಕೋಣ ಅಂತ ಹೇಳ್ಬಿಟ್ಟು. ಸೊ ನನಗೆ ಹುಷಾರಿಲ್ಲದೆ ಇರೋ ಕಾರಣ ನಾನು ಏನು ಹಾಕಲಿಲ್ಲ, ಅವಳೆಲ್ಲ ಹಾಕಿದ್ದಾಳೆ. ಸೊ ಈ ಥರ ನಮ್ಮ ಬಾಗಿಲಲ್ಲಿ ಹಾಕಿದ್ವಿ. ಸೊ ಮತ್ತು ಇದು ಊಟಕ್ಕೆ ಬಂದುಬಿಟ್ಟು ಪಲಾವು ಮತ್ತು ಪಾಯಸ ಎರಡೂ ಮಾಡಿದ್ದೀವಿ. ಆದರೆ ಮಾರಮ್ಮ ದೇವರಿಗೆ ಎಡೆ ಹಾಕಬೇಕಾಗಿತ್ತು. ಅಂದರೆ ಟ್ವಿನ್ಸ್ ಬೇಬಿ ಇದ್ದಾರಲ್ಲ ನಮ್ಮ ಅಕ್ಕನ ಮಕ್ಕಳು, ಅವರಿಬ್ರಿಗೂ ಸ್ವಲ್ಪ ಅಲರ್ಜಿ ಥರ ಆಗಿತ್ತು. ಆವಾಗ ಅಂದ್ಕೊಂಡಿದ್ರಂತೆ ದೇವರಿಗೆ ಎಲ್ಲ ನೀಟಾಗಿ ವಾಸಿ ಆದರೆ ಎಡೆ ಹಾಕ್ತೀವಿ ಅಂತ ಹೇಳ್ಬಿಟ್ಟು. ಸೊ ಇವಾಗೆಲ್ಲ ಫುಲ್ ವಾಸಿಯಾಗಿದ್ವು. ಹಾಗಾಗಿ ಮಾರಮ್ಮಂಗೆ ಹೋಗ್ಬಿಟ್ಟು ಎಡೆ ಹಾಕಿ ಪೂಜೆ ಮಾಡ್ಕೊಂಬರ್ಬೇಕು. ಹಾಗಾಗಿ ಪಾಯಸ ಹಾಗೆ ಪಲಾವು ಎರಡೂ ಮಾಡಿದ್ದಾರೆ ನಮ್ಮಮ್ಮ. ಪಾಯಸ ಎಲ್ಲ ಜಾಸ್ತಿ ಯಾರೂ ನಮ್ಮ ಮನೆ ತಿನ್ನಲ್ಲ, ಎಲ್ಲ ಹಂಗೆ ಇರುತ್ತೆ. ಎಡೆ ಹಾಕ್ಬೇಕಾಗಲ್ವ, ಹಂಗಾಗಿ ಮಾಡಿದ್ದಾರೆ. ಮನೆಗೆ ಯಾರಾದರೂ ಬಂದರೆ ಅವ್ರಿಗೂ ಊಟಕ್ಕೂ ಅಂತ ಹೇಳ್ಬಿಟ್ಟು. ಸೊ ಪಾಯಸ ಅಂತೂ ಮಾಡಿದ್ದೆಲ್ಲ ಸಾಯಂಕಾಲ ಆದರೂ ಎಲ್ಲ ಹಂಗೆ ಇತ್ತು, ಎಲ್ಲ ಬರೀ ನಾಯಿಗೆ ಹಾಕಿದ್ದಾಯಿತು. ಸೊ ಎಲ್ಲ ಎಡೆ ಹಾಕ್ಕೊಂಡು ಬಂದರು ದೇವಸ್ಥಾನಕ್ಕೆ ಹೋಗ್ಬಿಟ್ಟು. ಸೊ ಈಗ ನಾನು ಊಟ ಮಾಡೋಣ ಅಂತ ಹೇಳ್ಬಿಟ್ಟು ತಟ್ಟೆಗೆಲ್ಲ ಹಾಕ್ಕೊತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗು ಇಷ್ಟ ಆಗಿತ್ತು. ಈ ವ್ಲಾಗ್ ಒಂದು ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದುವರೆಗೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೆಕ್ಸ್ಟ್ ಒಂದು ವೀಡಿಯೋದೊಂದಿಗೆ ಸಿಗೋಣ. Thanks for watching.